ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ತುಂಬ ಇಂಪಾರ್ಟೆಂಟ್ ಟಿಪ್ನ ಶೇರ್ ಮಾಡ್ತಿದ್ದೀನಿ. ಜೊತೆಗೆ ಅದು ತುಂಬ ಸಿಂಪಲ್, ಸಿಂಪಲ್ ಅಂದರೆ ಸಿಂಪಲ್. ನೀವು ಪೂಜೆ ಮಾಡೋ ವಿಧಾನದಲ್ಲಿನೂ ಇದನ್ನು ಸೇರಿಸ್ಕೋಬೋದು. ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಪೂಜೆ ಸಲ್ಲಿಸ್ತೀರಲ್ವ, ಸೊ ಶಿವನಾಮವೊಂದಿಗೆ ಇದು ತುಂಬ ಮೋಸ್ಟ್ ಪವರ್ಫುಲ್ ಆದ money mantra ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಯಾವ ಥರ ನೀವು ಪೂಜೆ ಮಾಡಬೇಕು, ಶಿವನಿಗೆ ಏನಿಷ್ಟ, ಬಿಲ್ವಪತ್ರ ಅಂದರೆ ಇಷ್ಟ ಅಲ್ವಾ, ಅದನ್ನು ನಿಮ್ಮ ಕೈಯಲ್ಲಿ ಆದರೆ ಇವತ್ತು ಒಂದನ್ನು ಸಮರ್ಪಣೆ ಮಾಡಿ, ಮೂರು ದಳ ಇರೋದನ್ನು ಒಂದು ಸಮರ್ಪಣೆ ಮಾಡಿಬಿಟ್ಟು ಶಿವ ಅಷ್ಟೋತ್ತರದಿಂದ ಬೇಕಾದ್ರೂ ಪೂಜೆ ಮಾಡ್ಬೋದು. ಅಥವಾ ನೀವು ಶಿವಲೀಲೆಗಳು ಅಂದರೆ ನೀವು ಇಲ್ಲಿ ಯಾವ ವಿಧವಾದ ಪೂಜೆ ಬೇಕಾದರೂ ಮಾಡ್ಬೋದು ಶಿವನಿಗೆ ನೀವು ಇವತ್ತಿನ ದಿವಸ. ಅದನ್ನು ತುಂಬ ಕರುಣಾಮಯಿ, ಬೇಗನೆ ಕೃಪಾ ಕಟಾಕ್ಷವನ್ನು ತೋರಿಸೋ ಒಂದು ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ನೋವು ನಲಿವುಗಳು ಏನಿದೆಯೋ ಅದನ್ನೆಲ್ಲ ಹೇಳ್ಕೊಬೋದು, ಅಥವಾ ಶಿವನ ದರ್ಶನ ಮಾಡಬಹುದು ಇವತ್ತಿನ ದಿವಸ. ವಿಶೇಷವಾಗಿ ಯಾವ್ದಾರೆ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಿವನ ದರ್ಶನ ಪಡಿಬೋದು. ಅಲ್ಲಿ ಕುತ್ಕೊಂಡು ಬೇಕಾದರೆ ಶಿವನಾಮವನ್ನು Om Namah shivaya ಅಂತ ಈ ನಾಮವನ್ನು ಬೇಕಾದ್ರೆ, ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ಬೇಕಾದ್ರೆ ನೀವು ಹೇಳ್ಕೊಬೋದು, ತುಂಬ ಒಳ್ಳೆಯದು. ಆದರೆ ಇವಾಗ ನಾನು ತಿಳಿಸ್ತಾ ಇರೋ ಒಂದು ಇಂಪಾರ್ಟೆಂಟ್ ಮಂತ್ರ ಇದೆ, ಅದಿನ್ನೂ ಮೋಸ್ಟ್ ಪವರ್ಫುಲ್. ಏನಕ್ಕೆ? ನಿಮ್ಮ ಹಣನ ಜಾಸ್ತಿ ಮಾಡ್ಲೋದಕ್ಕೆ, ನಿಮಗೆ ಬಂದಿರೋ ಒಂದು ಕಷ್ಟ ಕಾಲಗಳನ್ನು ಬಗೆಹರಿಸೋದಕ್ಕೆ, ನಿಮ್ಗೆ ಏನು ತೊಂದರೆ ಇದೆಯೋ ಅದನ್ನೆಲ್ಲ ಹೋಗ್ಲಾಡಿಸುತ್ತೆ. ಈ ಮಂತ್ರವನ್ನು ನೀವು ಯಾವಾಗಲೂ ಹೇಳ್ಕೋಬೋದು, ಸೋಮವಾರ, ಎಸ್ಪೆಷಲಿ ಸೋಮವಾರ. ಆದರೆ ಕನಿಷ್ಠ ನೀವು ಈ ಮಂತ್ರವನ್ನು ಎಷ್ಟು ಸಲ ಹೇಳಬೇಕು? ನೂರೆಂಟು ಬಾರಿ ಕಂಪಲ್ಸರಿ ಹೇಳಬೇಕು. ಈಗ ವಿಧಾನ ಇರುತ್ತೆ, ಕೆಲವ್ರ ಮನೆಗಳಲ್ಲಿ ಲಿಂಗ ಒಂದು ಇಟ್ಬಿಟ್ಟು ಅದಕ್ಕೆ ಅಭಿಷೇಕ ಮಾಡ್ತಾರೆ, ಈ ಸೋಮವಾರ ದಿವಸ ಪೂಜೆ ಮಾಡ್ತಾರೆ, ಅಷ್ಟೋತ್ತರಗಳಿಂದ ಪೂಜೆ ಮಾಡ್ತಾರೆ, ಅಥವಾ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಅಲ್ಲಿ ಅರ್ಚನೆ, ಸ್ಮರಣೆ, ಸಂಕೀರ್ತನೆ ಅಥವಾ ಪ್ರತ್ಯಕ್ಷ ಪ್ರದಕ್ಷಿಣೆಗಳಾಗ್ತಾರೆ ಹ್ಞೂ ಅಲ್ವಾ, ಅಥವಾ ನಂದಿ ಕಿವಿ ಹತ್ರ ಹೋಗ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳೋದು, ಇಂಥದನ್ನೆಲ್ಲ ನಾವು ನೋಡಿರ್ತೀವಿ. ಜೊತೆಗೆ ಈ most powerful money mantra ವನ್ನು ಪಠನೆ ಮಾಡೋದ್ರಿಂದ ನೀವು ಏನು ಕಾರ್ಯಕ್ರಮ ಮಾಡ್ತಿದ್ದೀರೋ ಅದನ್ನೆಲ್ಲ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ಪೂಜಾ ವಿಧಾನವನ್ನು ಬದಲಿಸಿ ಅಂತ ನಾನು ಹೇಳ್ತಿಲ್ಲ, ಆದರೆ ಈ ಒಂದು ಸಣ್ಣ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಬಂದಿರೋ ಕಷ್ಟಗಳೆಲ್ಲ ಹೋಗುತ್ತೆ. ಅಂದರೆ ನಂಬಿ ಮಾಡಬೇಕಷ್ಟೆ, ನೀವು ನಂಬಿಕೆ ಇಟ್ಕೊಂಡು ಮಾಡಬೇಕು. ತುಂಬ ಸಿಂಪಲ್ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದು. ಇದು ಶಿವನಿಗೆ ಸಂಬಂಧಪಟ್ಟಿರೋ ಒಂದು ಮಂತ್ರವೇ ನಾನು ನಿಮ್ಮೊಂದಿಗೆ ತರ್ತಿದ್ದೀನಿ. ತುಂಬ ಮೋಸ್ಟ್ ಪವರ್ ಮಂತ್ರ ಇದು, money mantra. ಸೊ ಹಾಗಾಗಿ ನೀವು ಇದನ್ನು ಈ ಮಂತ್ರವನ್ನು ನೂರೆಂಟು ಬಾರಿ ಹೇಳ್ಕೊಬೇಕು.
ತುಂಬ ಸಿಂಪಲ್ ಮಂತ್ರ. ನಾನಿಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಟೆಕ್ಸ್ಟ್ ಕೊಟ್ಟಿರ್ತೀನಿ, ನೋಡ್ಕೊಂಡು ಬೇಕಾದ್ರೆ ಬರ್ಕೊಳ್ಳಿ, ಒಂದು ಕಡೆ ಬರೆದಿಟ್ಕೊಳ್ಳಿ. ನೀವು ನೂರೆಂಟು ಬಾರಿ ಬೇಕಾದ್ರೆ ಬರಿಬೋದು ಇವತ್ತು ಸಾಯಂಕಾಲ ಒಳಗಡೆ, ರಾತ್ರಿ ಒಳಗಡೆ, ಅಥವಾ ನೂರೆಂಟು ಬಾರಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕು. ತುಂಬ ನೆಮ್ಮದಿಯಿಂದ ಹೇಳ್ಕೊಬೇಕು, ಮನಸ್ಸು ಶುದ್ಧಿಯಿಂದ ಹೇಳ್ಕೊಬೇಕು, ಒಳ್ಳೆಯ ವಿಧಾನದಿಂದ ಹೇಳ್ಕೊಬೇಕು. ನೀವು ಏನು ದೇವ್ರ ನಾಮವನ್ನು ಸಂಕೀರ್ತನೆ ಮಾಡೋದನ್ನು ಅದು ನಿಮ್ಮ ಮನಸ್ಸು ಶುದ್ಧಿಯಿಂದ ಮಾಡಬೇಕು. ಆಗುತ್ತಾ ಇಲ್ವಾ ಅಂತ ಅರ್ಧಂಬರ್ಧ ಮೈಂಡ್ ಸೆಟ್ಟಲ್ಲಂತೂ ಮಾಡಲಿಕ್ಕೆ ಹೋಗಬೇಡಿ. ತುಂಬ most powerful money mantra ಇದು. ತಪ್ಪು ತಪ್ಪಾಗಿ ಹೇಳಕ್ಕೆ ಹೋಗಬೇಡಿ, ಬರ್ಕೊಳ್ಳಿ ಬೇಕಾದ್ರೆ, ಇಲ್ಲಿ ಟೆಕ್ಸ್ಟ್ ಕೊಟ್ಟಿರ್ತೀನಿ ನೋಡ್ಕೊಳ್ಳಿ, ಅದೇ ರೀತಿ ಹೇಳಬೇಕು. ಇದರ ಅರ್ಥ ಸಮೇತ ಹೇಳ್ತಿದ್ದೀನಿ ನಾನು, ಓಕೆನಾ? ನಮಗೆ ಇಲ್ಲಿ ಯಾರು ಬೇರೆ ಒಂದು ನಾಮವನ್ನು ನಾನು ತಿಳಿಸ್ತಿಲ್ಲ ನಿಮಗೆ. ಈಗ ಮಂತ್ರವನ್ನು ತಿಳಿಸ್ಕೊಡ್ತಿದ್ದೀನಿ ನೋಡಿ. ಓಂ ಹಿಲಿ ಹಿಲಿ ಶೂಲ್ ಪಾಣಿಯೇ ನಮಃ. ಓಂ ಹಿಲಿ ಹಿಲಿ ಶೂಲಪಾಣಿಯೇ ನಮಃ. ಕೇಳಿಸ್ಕೊತಿದ್ದೀರಲ್ವಾ? ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ. ಟೆಕ್ಸ್ಟು ನೋಡ್ಕೊಳ್ಳಿ ಆ್ಯಸ್ it is. ಈ ಮಂತ್ರವನ್ನು ಪಠನೆ ಮಾಡೋದಕ್ಕೆ ದೇವರಿಗೆ ಸ್ವಲ್ಪ ನೈವೇದ್ಯವನ್ನು ಇಟ್ಬಿಟ್ಟು, ಅದು ಹಾಲಾಗ್ಬೋದು, ಹಾಲು ಅಥವಾ ನೀವು ಒಂದು ಚಿಕ್ಕದ ಬೆಲ್ಲದ ಉಂಡೆ, ಅವಲಕ್ಕಿ, ಒಂದೆರಡು ಅವಲಕ್ಕಿ ಇಟ್ಬಿಟ್ರು ಸಾಕು. ಇಷ್ಟು ನೈವೇದ್ಯ ಇಟ್ಬಿಟ್ಟು ದೇವರಿಗೆ ಈ ನಾಮವನ್ನು ನೂರೆಂಟು ಬಾರಿ ಹೇಳ್ಕೊಳ್ಳಿ. ನಿಮಗಿರೋ ಕಷ್ಟ ಎಲ್ಲ ಹೋಗ್ಬಿಟ್ಟು ಒಳ್ಳೆ ಕಾಲ ಬರುತ್ತೆ. ಜೊತೆಗೆ ನಿಮಗೆ ಹಣ ಯಾವ್ದು ಬರಬೇಕೋ ಅದೆಲ್ಲ ಅಚ್ಚುಕಟ್ಟಾಗಿ ಬರುತ್ತೆ, ಏನೂ ತೊಂದರೆ ಇಲ್ದಿರ ಹಣ ಅನ್ನೋದು ಬರುತ್ತೆ. ಹಾಗಾಗಿ ನಾ ಹೇಳಿರೋ ರೀತಿಯೇ ಈ ಮಂತ್ರ ಪಠನೆ ಅನ್ನೋದನ್ನು ಮಾಡಿ. ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ ಅಂದರೆ ಇಲ್ಲಿ ಮೀನಿಂಗ್ ಹೇಳ್ತಿದ್ದೀನಿ ನೋಡಿ. ಅಂದರೆ ತ್ರಿಶೂಲ ಇಟ್ಕೊಂಡಿರ್ತಾರಲ್ವ ಶಿವ, ಆ ಒಂದು ಹೆಸರಲ್ಲಿ ಇಲ್ಲಿ ಕರೀತಾ ಇರೋದು. ಇದು ಸ್ಯಾನ್ಸ್ಕ್ರಿಟಲ್ಲಿರೋದ್ರಿಂದ ನಿಮಗೆ ಇಲ್ಲಿ ಕನ್ಫ್ಯೂಸ್ ಆಗ್ಬೋದು, ಏನಿದು ಹಿಲಿ ಹಿಲಿ ಶೂಲ್ಪಾನಿಯೇ, ಶೂಲ್ಪಾನಿಯೇ ಅಂದರೆ ಅರ್ಥ ಆಗ್ತಿದೆ ಅಲ್ವಾ? ಹಾಗಾಗಿ ನಮಸ್ಕಾರ ಮಾಡೋದು, ಅದನ್ನು ಸ್ಮರಣೆ ಮಾಡ್ಕೊಳ್ಳೋದು. ತ್ರಿಶೂಲ ಇಟ್ಕೊಂಡಿರೋ ಶಿವ ಅಂದರೆ ಆಲ್ಮೋಸ್ಟ್ ಕೈಯಲ್ಲಿ ನೀವು ಶಿವ ನೋಡಿದಾಗೆಲ್ಲ ತ್ರಿಶೂಲ ಇರುತ್ತಲ್ವ, ಆ ಒಂದು ಅರ್ಥನೇ ಇಲ್ಲಿ ಬರುತ್ತೆ. ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ ಅಂದರೆ ತ್ರಿಶೂಲವನ್ನು ಧರಿಸಿರೋರು, ತ್ರಿಶೂಲವನ್ನು ಕೈಯಲ್ಲಿಟ್ಕೊಂಡಿರೋರು. ಶಿವನಾಮ Om Namah shivaya ನಾವು ಕ್ಯಾಶುವಲಾಗಿ ಕೇಳಿರ್ತೀವಿ, ಅದು ತುಂಬ ಪಂಚಾಕ್ಷರಿ, ತುಂಬ ಒಳ್ಳೆ ಮಂತ್ರ, ಅದನ್ನು ನೀವು ಅದು ಹೇಳ್ಕೊಬೋದು. ಆದರೆ ನಿಮಗೆ ಮನಿ ಪ್ರಾಬ್ಲಮ್ಸ್, ಮನಿ ಸ್ಟ್ರಗಲ್ಸ್, ನಿಮಗೆ ಕಷ್ಟಗಳು ಹೇಳ್ಕೊಳ್ಳಾರದೆ ಬಾಧೆಗಳಿರ್ಬೋದು, ತುಂಬ ಹಣಕಾಸಿನ ಸಮಸ್ಯೆ ಇರ್ಬೋದು. ಇಂಥ ಟೈಮಲ್ಲಿ ಎಸ್ಪೆಷಲಿ ಮಂಡೇ ಶಿವನ್ನ ನೀವು ಪೂಜೆ ಮಾಡೋದ್ರ ಜೊತೆಗೆ ಶಿವನೊಂದಿಗೆ ಅಂದರೆ ನೀವು ಪೂಜೆ ವಿಧಾನ ಬದಲಾಯಿಸ್ಕೋಬೇಡಿ, ಈ ಸಣ್ಣ ಒಂದು ಮಂತ್ರವನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಡೇ ಬೈ ಡೇ ಈ ರೀತಿ ಒಂದು ಐದು ಸೋಮವಾರ ಆದರೂ ಮಾಡಿ, ನಿಮಗೆ ಅಭ್ಯಾಸ ಆಗೋಗುತ್ತೆ. ಆಮೇಲೆ ಬಿಟ್ಬಿಡಿ ಅಂತ ನಾನು ಹೇಳಲ್ಲ.
ಕನಿಷ್ಠ ಐದು ಸೋಮವಾರ ಆದರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ ಅಂತ ಹೇಳ್ಕೊಳ್ಳಿ. ಈ ವಾರ ಹೇಳ್ಕೊಳ್ಳಿ, ಮುಂದಿನ ವಾರನೂ ಹೇಳ್ಕೊಳ್ಳಿ. ಅದೇ ರೀತಿ ಐದು ಸೋಮವಾರ ನೀವು ಹೇಳಿ. ನೂರೆಂಟು ಬಾರಿ ಖಚಿತವಾಗ್ಲೂ ಹೇಳಬೇಕು. ಹತ್ತು ಹನ್ನೊಂದು ಸಲ ಹೇಳಕ್ಕೆ ಹೋಗಬೇಡಿ. ಒಂದು ಟೈಮ್ ತಗೊಳ್ಳಿ, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗ್ಬೋದು. ಮನಸ್ಸು ನಿರಾಳವಾಗಿಟ್ಕೊಂಡು ಏನು ಟೆನ್ಷನ್ಸ್ ಇಲ್ದಿರ ಕುತ್ಕೊಂಡು ನೂರೆಂಟು ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮಿಸ್ ಮಾಡದೆ ಹೇಳ್ತಿದ್ದೀನಿ, ಯಾಕಂದರೆ ಇದು ತುಂಬ most powerful mantra, money mantra. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕನ್ನಿಸ್ತು ಇವತ್ತು. ಎಸ್ಪೆಷಲಿ ಮಂಡೇ ಇರೋದ್ರಿಂದ ನಿಮ್ಮೆಲ್ಲರಿಗೂ ಈ ಒಳ್ಳೆ ಮಂತ್ರವನ್ನು ಪರಿಚಯ ಮಾಡಿಕೊಡ್ಬೇಕು ಅಂತಿದ್ದೆ, ಹಾಗಾಗಿ ಹೇಳ್ತಿದ್ದೀನಿ. ಯಾರು ಮಿಸ್ ಮಾಡದೆ ಈ ಮಂತ್ರವನ್ನು ನೂರೆಂಟು ಬಾರಿ ಇವತ್ತು ಸಂಜೆ ಒಳಗಡೆ ಪಠಿಸಿಬಿಡಿ. ಮುಂದಿನ ವಾರಕ್ಕೂ ಈಸಿ ಆಗುತ್ತೆ. ಒಂದು ಕಡೆ ಬರೆದಿಟ್ಕೊಂಬಿಡಿ, ಯಾಕಂದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ನಿಮಗೆ. Om Namah shivaya ಕ್ಯಾಶುವಲಾಗಿ ಎಲ್ಲ ಕಡೆ ಕೇಳಿಸ್ಕೊತಾ ಇರ್ತೀರ. ಇದು ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ ಅನ್ನೋದು ಕೇಳಿಸ್ಕೊಂಡಿರಬಹುದು ಅಥವಾ ರೇರಾಗಿ ಓದಿರಬಹುದು. ಅದಕ್ಕೆ ಇವತ್ತಿನ ದಿವಸದಿಂದ ಕಂಪಲ್ಸರಿ ನೀವು ಇದನ್ನು ರೂಢಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಚೆನ್ನಾಗಿ ರಿಸಲ್ಟ್ ಬರುತ್ತೆ, ನಂಬಿ ಮಾಡಬೇಕು. ಅದು ನಾವು ಶಿವನಾಮವನ್ನೇ ಹೇಳ್ತಿದ್ದೀವಿ ಇಲ್ಲಿ, ಬೇರೆ ಇನ್ನೊಂದು ಪೂಜಾ ವಿಧಾನ ಹೇಳ್ತಿಲ್ಲ. ನಿಮಗೆ ಖರ್ಚು ಬರೋವಂಥದ್ದು ನಾನು ಇಲ್ಲಿ ಹೇಳ್ತಿಲ್ಲ. ತುಂಬ ಒಂದು ಪೈಸಾನು ಖರ್ಚಿಲ್ದಿರ ಮಾಡೋವಂಥ ಒಂದು ಪೂಜಾ ವಿಧಾನ ಇದು. ಓಂ ಶೂ ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ. ನೀವು ಟ್ರಾವೆಲ್ ಮಾಡ್ತಾ ಇರ್ಬೋದು, ಕೆಲಸದಲ್ಲಿರ್ಬೋದು, ಅಥವಾ ಲಂಚ್ ಅವರಲ್ಲಿ ಫ್ರೀ ಸಿಗ್ತಾ, ನಿಮ್ಮ ಫ್ರೀ ಟೈಮಲ್ಲಿ ಎಂಥ ಬ್ಯುಸಿ ಇರೋ ಪರ್ಸನ್ ಬೇಕಿದ್ದರೂ ಮಾಡಬಹುದು ಇದನ್ನು. ಹಾಗಾಗಿ ನೀವು ಟ್ರಾ ಈ ಕೆಲವರು ಹೇಳ್ತಿರ್ತಾರೆ ನನಗೆ ಈ ಆ ಪೂಜೆ ಮಾಡೋಕ್ಕಾಗಲ್ಲ, ಈ ಪೂಜೆ ಮಾಡೋಕ್ಕಾಗಲ್ಲ ಅಂತ. ಸೊ ಇಲ್ಲಿ ನಾನು ಈ ಪೂಜೆಯ ವಿಧಾನ ಹೇಳ್ತಿಲ್ಲ, ನೀವೆಲ್ಲೇ ಇದ್ದರೂ ಮಂತ್ರ ಪಠನೆ ಹೇಳ್ತಿದ್ದೀನಿ. ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ. ನಾನು ಇಷ್ಟು ಸಲ ರಿಪೀಟ್ ಮಾಡ್ತಿದ್ದೀನಿ, ಇಲ್ಲಿ ಕೊಟ್ಟಿದ್ದೀನಿ ಟೆಕ್ಸ್ಟ್ ಆ್ಯಸ್ it is ಅದೇ ಥರ ಹೇಳಬೇಕು, ಚೇಂಜಸ್ ಇರಬಾರ್ದು, ಮಿಸ್ ಮಾಡದೆ ಅದೇ ಥರ ಹೇಳಿ. ಹಾಗಾಗಿ ನೂರೆಂಟು ಬಾರಿ ಅಂತೂ ಕಂಪಲ್ಸರಿ ಹೇಳಿ, ನಿಮಗೆ ಒಳ್ಳೆ ರಿಸಲ್ಟ್ ಪಡಿತೀರಾ. Om Namah shivaya ಅಂತ ಕಾಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ನಮ್ಮ ಚಾನಲ್ನ ನಾಲ್ಕು ಜನಕ್ಕಂತೂ ಶೇರ್ ಮಾಡಿ. ಇವತ್ತಿನ ದಿವಸ ಈ ಮಂತ್ರವನ್ನು ಇದೇ ನಮ್ಮ ವಿಡಿಯೋ ಮುಖಾಂತರ ಶೇರ್ ಮಾಡಿ. ಯಾರೆಲ್ಲ ಕಷ್ಟಗಳಲ್ಲಿರ್ತಾರೆ ಅವರು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಗೆ ಗೊತ್ತಿರೋರು ಇರ್ಬೋದು, ಈ ಒಂದು ಒಳ್ಳೆ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಇವತ್ತು ನೂರೆಂಟು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಅವ್ರಿಗೂ ಒಳ್ಳೆಯದಾಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾಲ್ಕು ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಓಂ ಹಿಲಿ ಹಿಲಿ ಶೂಲ್ಪಾಣಿಯೇ ನಮಃ. ಮತ್ತೆ ಹೇಳ್ತಿದ್ದೀನಿ, ಮಂತ್ರವನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಬರೆದಿಟ್ಕೊಂಬಿಡಿ. ಐದು ವಾರ ಕಂಪಲ್ಸರಿ ಮಾಡಿ, ಆಮೇಲೆ ನಿಮಗೆ ಅಭ್ಯಾಸ ಆಗುತ್ತೆ. Om Namah shivaya ಜೊತೆಗೆ ಓಂ ಹಿಲಿ ಹಿಲಿ ಶೂಲ್ಪಾಣಿ ಏನು ನಿಮ್ಮ ಬಾಯಿಗೆ ಬಾಯ್ಪಾಠ ಆಗುತ್ತೆ. ಶ್ರದ್ಧೆ ಭಕ್ತಿಯಿಂದ ಸ್ಮರಣೆ ಮಾಡಿ ನೂರೆಂಟು ಬಾರಿ ಮಂತ್ರವನ್ನು ಕಂಪಲ್ಸರಿ ಹೇಳಲೇಬೇಕು. ನೀವು ಎರಡು ಮೂರು ಸಲ ಹೇಳಿಬಿಟ್ಟು ಸುಮ್ಮನಾಗಬೇಡಿ, ನೂರೆಂಟು ಸಲ ಹೇಳಬೇಕು ಸೋಮವಾರ ದಿವಸ. ಇವತ್ತಿನ ದಿವಸ ನೀವು ಪ್ರತಿನಿತ್ಯ ಬೇಕಾದ್ರೆ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಸೋಮವಾರ ದಿವಸ ಕಂಪಲ್ಸರಿ ಹೇಳಿ, ಒಳ್ಳೆ ರಿಸಲ್ಟ್ ಪಡಿತೀರಾ. ತುಂಬ ಚೆನ್ನಾಗಿರೋ ಒಳ್ಳೆ ಮಂತ್ರ ಇದು, ತುಂಬ ಮೋಸ್ಟ್ ಪವರ್ಫುಲ್ಲು ಶಿವ ಮಂತ್ರ ಇದು. ನಿಮಗೆ ಮನಿ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ.